ಅರಕಲಗೂಡು ತಾಲೂಕಿನ ಮಲ್ಲಿಪಟ್ಟಣ ಹೋಬಳಿಯ ಮದಲಾಪುರ ಗ್ರಾಮಕ್ಕೆ ಮಂಗಳವಾರ ರಾತ್ರಿ ರೈತರ ಕಾಫಿ ತೋಟದಲ್ಲಿ ಒಂಟಿ ಸಲಗ ಬೀಡು ಬಿಟ್ಟಿದ್ದು, ಬೆಳಗಿನ ಜಾವ ಗ್ರಾಮದ ಒಳಗೆ ನುಗ್ಗಿದ ಒಂಟಿ ಸಲಗ ಕೆಲಕಾಲ ಗ್ರಾಮಸ್ಥರಲ್ಲಿ ಜೀವ ಭಯವನ್ನ ಮೂಡಿಸಿತ್ತು. ನಂತರ ಸುದ್ದಿ ತಿಳಿದ ಅರಣ್ಯ ಇಲಾಖೆ ಆನೆಯನ್ನ ಕಾಡಿಗೆ ಓಡಿಸುವಲ್ಲಿ ಯಶಸ್ವಿಯಾಯಿತು. ನಂತರ ಮಾತನಾಡಿದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಂಗಸ್ವಾಮಿ, ಈ ಭಾಗದಲ್ಲಿ ಕಾಡಾನೆ ಹಾವಳಿ ಹೆಚ್ಚಾಗಿದ್ದು ಸರ್ಕಾರ ಕೂಡಲೇ ಶಾಶ್ವತ ಪರಿಹಾರ ಒದಗಿಸಬೇಕು ಎಂದು ಆಗ್ರಹಿಸಿದರು.
ಅದು ನಾನಲ್ವೇ ಲೋಕಲ್ ಮೇಲೆ ಇದ್ರಲ್ಲಿ ನಿಂತಿತ್ತು.
ಅಶೋಕಣ್ಣ ಬೈಕ್ ಪುಡಿ ಪುಡಿ.
ಮಣ್ಣಂಗೆ ಎಸ್ಕೈತ್ ನೋಡು.
ಹಾ.
ಏ ಲೋಹಿತ್ ಬರ್ಬ ಅಲ್ಲಿ ಮೆಣಸಿನ್ಕಾಯಿ ಕುಯ್ತವ್ರ ಅಂತ ಅವರು. ಏ
ಅಲ್ಲಿ ಯಾರು ಕೆಲಸ ಮಾಡ್ತಾಯಿದ್ರೆ ಹೇಳ್ಬೇಕಾಯ್ತು.
ಮೆಣಸಿನ್ಕಾಯಿ ಕುಯ್ತವ್ರ ಅಲ್ಲೇ.
ಹಾ, ಫೋನ್ ಮಾಡಿ ಹೇಳ್ರು.
ಫೋನ್ ಮಾಡ್ದನ? ಏ ಜನ ಮಾತಾಡ್ತಾ ಇದ್ರು, ಮಾತಾಡ್ತಾ ಇದ್ರು.
ಅರಕಲಗೂಡು ತಾಲೂಕಿನ ಮಲ್ಲಿಪಟ್ಟಣ ಹೋಬಳಿಯ ಮದಲಾಪುರ ಗ್ರಾಮಕ್ಕೆ ಮಂಗಳವಾರ ರಾತ್ರಿ ರೈತರ ಕಾಫಿ ತೋಟದಲ್ಲಿ ಒಂಟಿ ಸಲಗ ಬೀಡು ಬಿಟ್ಟಿದ್ದು, ಬೆಳಗಿನ ಜಾವ ಗ್ರಾಮದ ಒಳಗೆ ನುಗ್ಗಿದ ಒಂಟಿ ಸಲಗ ಕೆಲಕಾಲ ಗ್ರಾಮಸ್ಥರಲ್ಲಿ ಜೀವ ಭಯವನ್ನ ಮೂಡಿಸಿತ್ತು. ನಂತರ ಸುದ್ದಿ ತಿಳಿದ ಅರಣ್ಯ ಇಲಾಖೆ ಆನೆಯನ್ನ ಕಾಡಿಗೆ ಓಡಿಸುವಲ್ಲಿ ಯಶಸ್ವಿಯಾಯಿತು. ನಂತರ ಮಾತನಾಡಿದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಂಗಸ್ವಾಮಿ, ಈ ಭಾಗದಲ್ಲಿ ಕಾಡಾನೆ ಹಾವಳಿ ಹೆಚ್ಚಾಗಿದ್ದು ಸರ್ಕಾರ ಕೂಡಲೇ ಶಾಶ್ವತ ಪರಿಹಾರ ಒದಗಿಸಬೇಕು ಎಂದು ಆಗ್ರಹಿಸಿದರು.
ಅದು ನಾನಲ್ವೇ ಲೋಕಲ್ ಮೇಲೆ ಇದ್ರಲ್ಲಿ ನಿಂತಿತ್ತು.
ಅಶೋಕಣ್ಣ ಬೈಕ್ ಪುಡಿ ಪುಡಿ.
ಮಣ್ಣಂಗೆ ಎಸ್ಕೈತ್ ನೋಡು.
ಹಾ.
ಏ ಲೋಹಿತ್ ಬರ್ಬ ಅಲ್ಲಿ ಮೆಣಸಿನ್ಕಾಯಿ ಕುಯ್ತವ್ರ ಅಂತ ಅವರು. ಏ
ಅಲ್ಲಿ ಯಾರು ಕೆಲಸ ಮಾಡ್ತಾಯಿದ್ರೆ ಹೇಳ್ಬೇಕಾಯ್ತು.
ಮೆಣಸಿನ್ಕಾಯಿ ಕುಯ್ತವ್ರ ಅಲ್ಲೇ.
ಹಾ, ಫೋನ್ ಮಾಡಿ ಹೇಳ್ರು.
ಫೋನ್ ಮಾಡ್ದನ? ಏ ಜನ ಮಾತಾಡ್ತಾ ಇದ್ರು, ಮಾತಾಡ್ತಾ ಇದ್ರು.
ನಾ ಶುಂಠಿ ಅಂತ ಹೋಗನ್ ಬೇಡ ಅಂತ.
ಅದ ಆ ಕಡೆಗೆ ಬರಕ್ಲ, ಇದು ಹಿಂಗೆ ಮ್ಯಾಕ್ ಹೋತ.